ನಮಸ್ಕಾರ ಸ್ನೇಹಿತರೆ, channapatna ನಿಯರ್ ಬಂದಿರೋಂಥ ಜಾಗ ಇದು. channapatnaಯಿಂದ ಹದಿನೇಳು ಕಿಲೋಮೀಟ್ರು. ಮತ್ತು ನೀವು ಕನಕಪುರ ಕಡೆ ಇದ್ದರೆ ಹಲಗೂರಿಂದ ಹದಿಮೂರು ಕಿಲೋಮೀಟ್ರು. ಡಾಂಬರ್ ರೋಡ್ ಪಾಯಿಂಟು. channapatna ಮತ್ತು halaguru ಹೋಗುತ್ತಲ್ಲ, ಆ ರೋಡಿಂದ ಒಂದೂವರೆ ಕಿಲೋಮೀಟ್ರ್ ಒಳಗಡೆ ಬರಬೇಕು ಹೈವೇಯಿಂದ. ಇದು ಡಾಂಬರ್ ರೋಡ್ ಪ್ರಾಪರ್ಟಿ. ಸುತ್ತ ಪೆನ್ಸಿಂಗ್ ಹಾಕಿದ್ದಾರೆ. ಒಳ್ಳೆ ಬಾಕ್ಸ್ ಸ್ಕ್ವೇರ್ ಆಗೈತೆ. ರೋಡ್ ಪೇಸ್ ಒಂದು ಎಂಬತ್ತು ಅಡಿ ಬರ್ಬೋದು, ಎಂಬತ್ತರಿಂದ ನೂರು ಅಡಿ ಬರುತ್ತೆ. ನೋಡಿದೆ ಜಾಗ ಸೂಪರ್ ಆಗಿದೆ ಜಾಗ ಮಾತ್ರ. ಐದು ಕುಂಟ ಖರಾಬಿದೆ, ಆರ್ ಟಿ ಸಿಲಿ ಮೆನ್ಷನ್ ಆಗಿದೆ ಐದು ಕುಂಟ. ಜಾಗ ಮಾತ್ರ ಅಲ್ಟಿಮೇಟ್ ಆಗೈತೆ. ಡಾಂಬರ್ ರೋಡ್ ಪಾಯಿ ಪಾಯಿಂಟು, ಊರು ನಿಯರ್ ಇದೆ. ಜಾಗ ಮಾತ್ರ ರೋಡಿನ ರೋಡಿಂದನೇ ಹೈಟ್ ಇದೆ ಒಂದು ನಾಲ್ಕು ಅಡಿ. ಒಳ್ಳೆ ಸಖತ್ತಾಗಿದೆ ಜಾಗ ಮಾತ್ರ. ವಾಟರ್ ಸೋರ್ಸ್ ಎಲ್ಲ ಚೆನ್ನಾಗಿದೆ ಇಲ್ಲಿ, ಯಾವ ತೊಂದರೆ ಇಲ್ಲ. channapatnaಯಿಂದ ಬರೀ ಹದ್ ಹದಿನೇಳು ಕಿಲೋಮೀಟ್ರು channapatna registration ಬರುತ್ತೆ. ರೋಡ್ ಪಾಯಿಂಟು ಒಂದು ನೂರು ಅಡಿ ಮೇಲೆ ಬರುತ್ತೆ ರೋಡ್ಗೆ. ರೋಡ್ ತೋರಿಸಿ ನೋಡಿ ನಿಮಗೆ. ಅದೇ ವಿಲೇಜು, ವಿಲೇಜ್ ಅಟ್ಯಾಚ್ ಒಂದು ನೂರು ಮೀಟ್ರು, ನೂರಿಂದ ಇನ್ನೂರು ಮೀಟ್ರ್ ಆಗ್ಬೋದು. ಒಳ್ಳೆ ನೀರು ಸಿಗುತ್ತೆ ಇಲ್ಲೆಲ್ಲ.
ನೋಡು, ಅಲ್ಲೂ ಬಂದವನ ಅಲ್ಲಿ.
ನೋಡಿ ರೋಡ್ ಇದು, ಈ ರೋಡ್ಗೆ ಅಟ್ಯಾಚ್ ಆಗಿರೋಂಥ ಜಾಗ ನೋಡಿ. ಇಲ್ಲಿಂದ ಸ್ಟಾರ್ಟಾಗಿ ಅಲ್ಲಿವರೆಗೂ ಬರುತ್ತೆ.
ನಾನೇ ಕಳಿಸಿ ಕುಮಾರನ ಕಳ್ಸೋದ ಮೂವತ್ತೈದು ಲಕ್ಷ ಆಗಿದ್ದಾವೆ, ಅನುದಾನ ಸಿಗಲ್ಲ.
ನೂರು ನೂರು ಮೂವತ್ತಡಿ ಬರುತ್ತೆ ರೋಡ್ಗೆ. ಸೂಪರ್ ಆಗಿದೆ ಜಾಗ ಮಾತ್ರ.
ಮುಗೀತು. ಆಮೇಲೆ ಅವನು ಬಂದಿಲ್ಲ, ಅವ್ರು ಸಾವಿರ ಕರ್ಕೊಬರ್ತೀನಿ ಇವತ್ತು.
ಇಪ್ಪತ್ತೊಂಬತ್ತು ಗುಂಟೆ, ಐದು ಕುಂಟೆ ಖರಾಬು.
ನೀ ಬಪ್ಪ ಜಾಗ
channapatnaಯಿಂದ ಹದಿನೇಳು, ಹಲಗೂರಿಂದ ಹದಿಮೂರು, ಡಾಂಬರ್ ರೋಡ್ಗೆ ಅಟ್ಯಾಚು.
ಬೇಗ ಬಪ್ಪ ಅಂತ ತೋರ್ಸೋದು ನೋಡ್ಕೊ.
ಸ್ಟೇಟ್ ಹೈವೇಯಿಂದ ಎರಡು ಕಿಲೋಮೀಟ್ರ್ ಒಳಗಡೆ ಬರಬೇಕು.
ಮಳೆ ಇಲ್ಲಿ ಇವ್ರದ್ದು ಒಂದು ಜಾಗ ಬಂದ ಇಪ್ಪತ್ತೊಂಬತ್ತು ರೂಪಾಯಿ ಕಳಿಸ್ತೀನಿ ನೋಡಿ.
ಜಾಗ ಸೂಪರ್ ಆಗಿದೆ. ಅಕ್ಕಪಕ್ಕ ಎಲ್ಲ ತೋಟ ಇದೆ, ವಿಲೇಜ್ ಅಟ್ಯಾಚು, ಸೂಪರ್ ಆಗಿದೆ ಜಾಗ.